ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ನೀಡಿರುವ ಭಗವದ್ಗೀತೆ ಕುರಿತಾದ ಉಪನ್ಯಾಸ ಮಾಲಿಕೆಯಲ್ಲಿ ಅಸಕ್ತಿ ಅನಭಿಷ್ವಂಗ ಎಂಬ ವಿಷಯದ ಕುರಿತಾದ ನೂರ ಏಳನೆಯ ಉಪನ್ಯಾಸಕ್ಕೆ ಸ್ವಾಗತ. ಈ ದಿನ ಅಸಕ್ತಿ, ಗಮನಿಸಿ, ಆಸಕ್ತಿಯಲ್ಲ, ಇದು ಅಸಕ್ತಿ ಮತ್ತು ಪುತ್ರದಾರ ಗೃಹಾದಿಗಳಲ್ಲಿ, ಅಂದರೆ ಮಕ್ಕಳು, ಹೆಂಡತಿ, ಮನೆ ಈ ವಿಷಯದಲ್ಲಿ ಅನಭಿಷ್ವಂಗ ಎಂಬ ಸಾಧನವನ್ನು ಕುರಿತು ಮಾತನಾಡಬೇಕಾಗಿದೆ. ಇಲ್ಲಿ ಸಕ್ತಿ ಎಂದರೆ ಮನಸ್ಸು ಅಂಟಿಕೊಂಡಿರುವುದು. ಯಾವುದಾದರೊಂದು ವಿಷಯದಲ್ಲಿ ಪ್ರೀತಿಯಿಂದ ಮನಸ್ಸು ಅಂಟಿಕೊಂಡಿರುವುದು ಸಕ್ತಿಯು, ಅದಲ್ಲದಿರುವುದು ಅಸಕ್ತಿ. ಹೀಗೆಯೇ ಹೆಂಡಿರು, ಮಕ್ಕಳು ಮುಂತಾದವರಲ್ಲಿ ಅಭಿಷ್ವಂಗ ಎಂದರೆ ಅದನ್ನೇ ಪ್ರೀತಿಯಿಂದ ಅಪ್ಪಿಕೊಂಡಿರುವುದು. ಹೆಂಡಿರು, ಮಕ್ಕಳು, ಹೊಲ, ಮನೆ, ಹಣಕಾಸು, ಆಳು ಕಾಳು ಮುಂತಾದವುಗಳಲ್ಲಿ ಏನು ಮಾಡಿದರೂ ಬಿಡಲೊಲ್ಲದ ಮನಸ್ಸಿನ ಭಾವವೇ ಅಭಿಷ್ವಂಗವು. ಅದಲ್ಲದ್ದು ಅನಭಿಷ್ವಂಗವು. ಈ ಅಸಕ್ತಿಯು ಅನಭಿಷ್ವಂಗವು ಜ್ಞಾನಕ್ಕೆ ಒಂದು ದೊಡ್ಡ ಸಾಧನವು. ಜ್ಞಾನದಲ್ಲಿ ಸನ್ಯಾಸಿಗಳಿಗೆ ಮುಖ್ಯ ಅಧಿಕಾರವು. ಸರ್ವ ಕರ್ಮಗಳನ್ನು, ಪುತ್ರ ಧಾರಾದಿ ಅಭಿಮಾನಗಳನ್ನು, ಅಂದರೆ ಮಕ್ಕಳು, ಹೆಂಡತಿ ಮುಂತಾದ ಅಭಿಮಾನವನ್ನು ತೊರೆದು ಪರಮಾತ್ಮನೇ ಗತಿ ಎಂದು ಯಾರು ಶರಣು ಬಂದಿರುವರೋ ಅವರಿಗೆ ಪರಮಾತ್ಮನು ತನ್ನ ಸ್ವರೂಪ ಜ್ಞಾನವನ್ನು, ಪ್ರೇಮವನ್ನು ಅನುಗ್ರಹಿಸುತ್ತಾನೆ. ಆದ್ದರಿಂದಲೇ ಶಾಸ್ತ್ರದಲ್ಲಿ ಏಷಣಾತ್ರಯದ ತ್ಯಾಗವನ್ನು ಒಂದು ಸಾಧನವಾಗಿ ಹೇಳಿರುತ್ತದೆ. ಆದರೆ ಸನ್ಯಾಸಿಗಳಿಗೆ ಹೆಂಡಿರು, ಮಕ್ಕಳು ಮುಂತಾದ ಪರಿಗ್ರಹವೇ ಇಲ್ಲದ್ದರಿಂದ ಅವರಿಗೆ ಈ ಅನಭಿಷ್ವಂಗವನ್ನು ಉಪದೇಶಿಸಿ ಫಲವೇನು ಎಂದು ಯಾರಾದರೂ ಕೇಳಬಹುದು. ಮತ್ತು ಗೃಹಸ್ಥರಿಗೆ ಪುತ್ರ ದಾರಾದಿಗಳು, ಮಕ್ಕಳು, ಹೆಂಡತಿ ಎಂದು ಇದ್ದೇ ಇರುತ್ತಾರೆ. ಅವರು ಪುತ್ರ ದಾರಾದಿಗಳಲ್ಲಿ ಅಭಿಮಾನವನ್ನು ಇಡಬಾರದೆ? ಹೆಂಡಿರು ಮಕ್ಕಳ ಅಭಿಮಾನವನ್ನು ತೊರೆದು ಸ್ವೇಚ್ಛಾ ಪ್ರವೃತ್ತಿಯಿಂದ ತಿರುಗುವ ಗೃಹಸ್ಥರೇ ಜ್ಞಾನಕ್ಕೆ ಅಧಿಕಾರಿಗಳೇ? ಅಂಥವರನ್ನು ಶಿಷ್ಟರು ನಿಂದಿಸುವುದಿಲ್ಲವೇ ಎಂದು ಕೇಳಬಹುದು.
ಇದಕ್ಕೆ ಸಮಾಧಾನವೇನೆಂದರೆ, ಇಲ್ಲಿ ಅಸಕ್ತಿ, ಅನಭಿಷ್ವಂಗ ಇವನ್ನು ಸನ್ಯಾಸಿಗಳಿಗೂ ಗೃಹಸ್ಥರಿಗೂ ಸಮಾನವಾಗಿಯೇ ಅನ್ವಯಿಸಿಕೊಳ್ಳುವುದಕ್ಕೆ ಬರುತ್ತದೆ. ಸನ್ಯಾಸಿಗಳು ಹೊರಗಿನ ಹೊಲ, ಮನೆ, ಹೆಂಡಿರು, ಮಕ್ಕಳು ಮುಂತಾದವರನ್ನು ಬಿಟ್ಟು ಆಶ್ರಮಾಂತರಕ್ಕೆ ಬಂದಿರಬಹುದು. ಆದರೆ ಅವರ ಮನಸ್ಸಿನ ಸ್ಥಿತಿಯೇನು? ಅವರ ಮನಸ್ಸು ಹಿಂದಿನ ಇಷ್ಟಾನಿಷ್ಟಗಳ ವಿಷಯದಲ್ಲಿ ಈಗಲೂ ಅವ್ಯಕ್ತ ರಾಗ ದ್ವೇಷಗಳನ್ನು ತೋರಿಸುತ್ತಿರುವುದೋ ಅಥವಾ ಅವುಗಳ ತೊಡಕನ್ನು ಸಂಪೂರ್ಣವಾಗಿ ಕೊಡವಿಕೊಂಡಿರುವುದೋ? ಅದೀಗ ಪ್ರಶ್ನೆ. ಪಂಚದಶಿಯಲ್ಲಿ ಒಂದು ಕಥೆಯಿದೆ. ಒಬ್ಬ ಸನ್ಯಾಸಿಯು ವೇದಾಂತ ವಿಚಾರವನ್ನು ಮಾಡುತ್ತಿರಲು ಅವನ ಗುರುವು ಎಷ್ಟು ಹೇಳಿಕೊಟ್ಟರೂ ಅವನಿಗೆ ತತ್ವವು ತಿಳಿಯದೆ ಹೋಯಿತು. ಇದರ ಕಾರಣವನ್ನು ವಿಚಾರಿಸಿದ್ದರಲ್ಲಿ ಶಿಷ್ಯನಿಗೆ ಪೂರ್ವಾಶ್ರಮದಲ್ಲಿದ್ದ ತನ್ನ ಒಂದು ಎಮ್ಮೆಯ ನೆನಪು ಆಗಾಗ್ಗೆ ಬರುತ್ತಿತ್ತೆಂದು, ಈ ವಿಕ್ಷೇಪದಿಂದ ಅವನ ಮನಸ್ಸಿಗೆ ತತ್ವವು ಹಿಡಿಸುವುದು ಕಷ್ಟವಾಗಿತ್ತೆಂದು ತಿಳಿಯಬಂತು. ಕೊನೆಗೆ ಗುರುವು ಆ ಎಮ್ಮೆಯನ್ನೇ ಪ್ರಧಾನ ವಿಷಯವಾಗಿ ಮಾಡಿಕೊಂಡು ಹೇಗೋ ಆತ್ಮತತ್ವಕ್ಕೆ ಅವತರಣಿಕೆಯನ್ನು ಮಾಡಿಕೊಂಡನೆಂದು, ಆಗ ಆ ಶಿಷ್ಯನಿಗೆ ವೇದಾಂತಾರ್ಥದಲ್ಲಿ ಬುದ್ಧಿಯು ನಿಂತಿತೆಂದು ಅಲ್ಲಿ ಹೇಳಿರುತ್ತದೆ. ಸನ್ಯಾಸಿಗಳಿಗಾದರೂ ಹೀಗೆ ಹಿಂದಿನ ಆಶ್ರಮದ ವಸ್ತುಗಳಲ್ಲಿ ಆಸಕ್ತಿಯು ಅಭಿಷ್ವಂಗವು ಆಸಕ್ತಿಯು ಅಭಿಷ್ವಂಗವು ಉಂಟಾಗುವುದಕ್ಕೆ ಅವಕಾಶವಿದೆ. ಹಿಂದಿನ ವಾಸನೆಯು ಇದ್ದರೆ ತತ್ವಜ್ಞಾನಕ್ಕೆ ಅಡ್ಡಿ ಎಂಬುದಿಷ್ಟೇ ಅಲ್ಲ, ಅದು ಎದ್ದುಕೊಂಡು ಪ್ರಬಲವಾದರೆ ಮತ್ತೆ ಮೊದಲಿಗಿಂತಲೂ ಹೆಚ್ಚಿನ ಅಭಿಮಾನದಿಂದ ಸನ್ಯಾಸಿಯು ಗೃಹಸ್ಥಾಶ್ರಮಕ್ಕೆ ಅಥವಾ ಆಶ್ರಮದ ಕಟ್ಟಿಲ್ಲದ ಸ್ವೇಚ್ಛಾ ಪ್ರವೃತ್ತಿಗೆ ಧಾವಿಸಲೂಬಹುದು. ಹಿಂದಕ್ಕೆ ನಾನು ತಿಳಿದಂತೆ ಒಬ್ಬ ಸ್ಕೂಲು ಮೇಷ್ಟರು ದೊಡ್ಡವರ ಬಳಿಗೆ ಹೋಗಿ ಯತ್ಯಾಶ್ರಮವನ್ನು ಸ್ವೀಕರಿಸಿದರು. ಆಗಲೂ ಅವರು ಯಾವುದೋ ಉತ್ಸಾಹದ ಭರದಲ್ಲಿಯೇ ಹೋಗಿರಬೇಕೆಂದು ಕಾಣುತ್ತದೆ. ಏಕೆಂದರೆ ಕೆಲವು ದಿನಗಳಲ್ಲಿಯೇ ಅವರಿಗೆ ತಮ್ಮ ಹಿಂದಿನ ಆಶ್ರಮದ ಮನೆಯ ನೆನಪು ಬಂದಿತು. ಗುರುಗಳು ಎಷ್ಟು ಹೇಳಿದರೂ ಕೇಳದೆ ಊರಿಗೆ ನೇರಾಗಿ ಬಂದು ಬಿಟ್ಟರು. ಹೆಂಡತಿಯು ಮನೆಯಿಂದ ಎಲ್ಲಿಗೋ ಹೋಗಿದ್ದು ಹಿಂತಿರುಗುವುದರೊಳಗೆ ಅವರು ಮಗುವಿನ ತೊಟ್ಟಿಲನ್ನು ತೂಗುತ್ತಿದ್ದರಂತೆ. ಆಸಕ್ತಿ ಎಂಬುದರ ಹಾವಳಿ ಇಷ್ಟರ ಮಟ್ಟಿಗೆ ಇರುತ್ತದೆ.
ಇನ್ನು ಗೃಹಸ್ಥನಾದವನು ಮನೆಯಲ್ಲಿದ್ದರೂ ಪುತ್ರ ದಾರಾದಿಗಳಲ್ಲಿ ಹೆಚ್ಚಿನ ಅಭಿಷ್ವಂಗವಿಲ್ಲದೆ ಇರಬೇಕೆಂಬುದು ನ್ಯಾಯವೇ ಆಗಿದೆ. ಇದರ ಅಭಿಪ್ರಾಯ ಹೆಂಡಿರು ಮಕ್ಕಳನ್ನು ದ್ವೇಷಿಸಬೇಕೆಂದಾಗಲಿ ಅಥವಾ ಹೊಡೆದೋಡಿಸಬೇಕು ಎಂದಾಗಲಿ ಇರುವುದಿಲ್ಲ. ಶಾಸ್ತ್ರದ ಅಕ್ಷರಾರ್ಥವನ್ನು ತೆಗೆದುಕೊಂಡು ಅಪಾರ್ಥ ಕಲ್ಪಿಸಿಕೊಳ್ಳಬಾರದು. ಉಪದೇಶದ ಭಾವವನ್ನು ಗ್ರಹಿಸಬೇಕು. ಯಾವನೋ ಒಬ್ಬ ಲಿಂಗಾಯತನು ಪರಮಾತ್ಮನ ಸಾಕ್ಷಾತ್ಕಾರವು ತನಗೆ ಬೇಗ ಆಗಲಿ ಎಂದು ಕುಡುಗೋಲಿನಿಂದ ಕತ್ತು ಕೊಯ್ದುಕೊಂಡನೆಂದು ವರ್ತಮಾನ ಪತ್ರಗಳಲ್ಲಿ ಮೊನ್ನೆ ಮೊನ್ನೆ ಪ್ರಕಟಿಸಿದ್ದರು. ಯಾವುದೋ ಕಥೆಯಲ್ಲಿ ಭಗವದ್ ಭಕ್ತನೊಬ್ಬನು ಪರಮೇಶ್ವರನ ವಿರಹವನ್ನು ತಡೆಯಲಾರದೆ ತನ್ನ ಶಿರಸ್ಸನ್ನೇ ಒಪ್ಪಿಸುವುದಕ್ಕೆ ಹೊರಡಲು ಕೂಡಲೇ ಭಗವಂತನು ಪ್ರಸನ್ನನಾದನು ಎಂಬುದನ್ನು ಅವನು ಓದಿರಬೇಕು. ಭಕ್ತನಾದವನು ಪರಮೇಶ್ವರನಿಗಾಗಿಯೇ ದೇಹಧಾರಣೆ ಮಾಡಬೇಕು ಎಂಬ ಭಾವವನ್ನು ಹಿಡಿಯಲಾರದೆ ಆ ಕಥೆಗೆ ಪಾರ್ಥವನ್ನು ಮಾಡಿಕೊಂಡಿದ್ದರ ಫಲವಿದು. ಪ್ರಕೃತದಲ್ಲಿ ಅನಭಿಷ್ವಂಗ ಎಂದರೆ ಪುತ್ರ ದಾರಾದಿಗಳಲ್ಲಿ ಮಿತಿಮೀರಿದ ಪ್ರೇಮವನ್ನು ಮಾಡಿ ಧರ್ಮವನ್ನು ಬಿಡಬಾರದು ಎಂಬ ಅಭಿಪ್ರಾಯವನ್ನು ಕಲ್ಪಿಸಬೇಕೇ ಹೊರತು ಪುತ್ರ ದಾರಾದಿಗಳನ್ನು ಶತ್ರುಗಳಂತೆ ದ್ವೇಷಿಸಬೇಕು ಎಂದು ಕಲ್ಪಿಸುವುದಕ್ಕೆ ಹೋಗಬಾರದು. ಸೀತಾದೇವಿಯಂಥ ಆದರ್ಶ ಪತ್ನಿಯು ಇದ್ದರೆ ಧರ್ಮ ಸಾಧನೆಗಾಗಲಿ ಜ್ಞಾನ ಸಾಧನಕ್ಕಾಗಲಿ ಅಡ್ಡಿಯಾದೀತೆ. ಒಮ್ಮೆ ರಾಮನು ಸೀತೆಯು ಜೊತೆಯಲ್ಲಿ ಅರಣ್ಯದಲ್ಲಿ ಸಂಚರಿಸುತ್ತಿರುವಾಗ ಸೀತೆಯು, ಶ್ರೀರಾಮನೇ, ನಾನು ಏನೂ ತಿಳಿಯದವಳು, ಆದರೂ ನನಗೆ ತಿಳಿದಿರುವ ವಿಷಯವನ್ನು ನಿನಗೆ ಅರಿಕೆ ಮಾಡಿಕೊಳ್ಳುವುದು ನನ್ನ ಕರ್ತವ್ಯವು. ನಾವು ಇಲ್ಲಿ ಬಂದಿರುವುದು ತಪಶ್ಚರ್ಯೆಗಾಗಿ. ಋಷಿಗಳ ಮಧ್ಯದಲ್ಲಿರುವ ನಮಗೆ ಶಸ್ತ್ರಾಸ್ತ್ರಗಳಿಂದ ಆಗಬೇಕಾದದ್ದೇನು? ಹಿಂದೆ ಯಾವನೋ ಒಬ್ಬ ಋಷಿಯು ತನ್ನ ಕೈಯಲ್ಲಿ ಕೆಲವು ಕಾಲ ಒಂದು ಕತ್ತಿ ಇದ್ದಿದ್ದರಿಂದ ಸಿಕ್ಕ ಸಿಕ್ಕ ಗಿಡಗಳನ್ನು, ಮರಗಳನ್ನು, ಪ್ರಾಣಿಗಳನ್ನು ಕೊಂದು ದೋಷಿಯಾದನು. ಇದು ಶಸ್ತ್ರದ ಸಂಘದಿಂದ ಎಂದು ಒಂದು ಕಥೆಯನ್ನು ಹೇಳುತ್ತಾರೆ. ತಪೋವನದಲ್ಲಿ ಶಸ್ತ್ರಧಾರಿಯಾಗಿರುವುದು ಯುಕ್ತವಲ್ಲವೆಂದು ನನಗೆ ತೋರುತ್ತದೆ. ಇದ್ದದ್ದನ್ನು ನಿನಗೆ ನೆನಪು ಕೊಟ್ಟಿರುತ್ತೇನೆ. ತತ್ವವನ್ನು ಕಲಿಸಿಕೊಡುವುದಕ್ಕೆ ಬಂದಳೆಂದು ಬಗೆಯಬೇಡ ಎಂದು ಭಿನ್ನವಿಸಿಕೊಂಡಳಂತೆ.
ಆಗ ಶ್ರೀರಾಮನು, ನೀನು ಹೇಳುವುದು ನಿಜ, ಆದರೆ ಇಲ್ಲಿರುವ ಋಷಿಗಳು ನನ್ನ ಸಹಾಯವನ್ನು ಕೇಳಿಕೊಂಡಿರುತ್ತಾರೆ. ಅವರಿಗೆ ರಾಕ್ಷಸರಿಂದ ಬಹಳ ಹಿಂಸೆಯಾಗುತ್ತಿದೆ. ಇವರನ್ನು ಪರಪೀಡೆಯಿಂದ ರಕ್ಷಿಸುವುದು ಕ್ಷತ್ರಿಯನು ರಾಜಪುತ್ರನೂ ಆದ ನನ್ನ ಕರ್ತವ್ಯವಲ್ಲವೇ ಎಂದು ಉತ್ತರ ಕೊಟ್ಟನಂತೆ. ಇಂಥ ಆದರ್ಶ ದಾಂಪತ್ಯವು ಧರ್ಮಾಭಿವೃದ್ಧಿಗೆ ಕಾರಣವಾಗುವುದು. ಜನಕ ಮಹಾರಾಜನು ಮದುವೆಯ ಕಾಲದಲ್ಲಿ ಈ ನನ್ನ ಮಗಳಾದ ಸೀತೆಯು ನಿನ್ನ ಸಹಧರ್ಮಚಾರಿಣಿಯಾಗಿರುವಳು, ನಿನ್ನ ಸಹಧರ್ಮಚಾರಿಣಿಯಾಗಿರುವಳು ಎಂದು ಹೇಳಿದ್ದ ವಚನವನ್ನು ಅಕ್ಷರಶಃ ಪಾಲಿಸಿದವಳು ಸೀತೆ. ಹೀಗೆಯೇ ದ್ರೌಪದಿಯ ಸಹಾಯದಿಂದ ಧರ್ಮರಾಯನು ವನವಾಸದಲ್ಲಿ ಕೂಡ ಅತಿಥಿ ಸತ್ಕಾರವನ್ನು ಮಾಡುತ್ತಾ ಕಾಲಯಾಪನೆ ಮಾಡಿದನೆಂದು ವರ್ಣಿಸಿರುತ್ತಾರೆ. ಧರ್ಮಾರ್ಥ ಕಾಮಗಳಲ್ಲಿ ಗಂಡನನ್ನು ಹೆಂಡತಿಯನ್ನು ಬಿಟ್ಟು ಅತ್ಯಾಚಾರಕ್ಕೆ ಹೋಗಬಾರದು ಎಂದು ಶಾಸ್ತ್ರದಲ್ಲಿ ಹೇಳಿದೆ. ಆದ್ದರಿಂದ ಪುತ್ರ ದಾರಾದಿಗಳಲ್ಲಿ ಪ್ರೇಮವು ಧರ್ಮಕ್ಕೆ ಕುಂದನ್ನು ತರದಂತೆ ನೋಡಿಕೊಳ್ಳಬೇಕು ಎಂಬುದೇ ಇಲ್ಲಿ ವಿವಕ್ಷಿತ. ಹೀಗೆ ಹೆಂಡಿರು ಮಕ್ಕಳಲ್ಲಿನ ಅತಿ ಪ್ರೇಮದಿಂದ ಧರ್ಮವನ್ನು ಬಿಟ್ಟು ಹೋಗಬಾರದು. ನಚಿಕೇತನು ಒಮ್ಮೆ ನನ್ನನ್ನು ಯಾರಿಗೆ ದಕ್ಷಿಣೆಯಾಗಿ ಕೊಡುವೆ ಎಂದು ಕೇಳಿದಾಗ ಸಿಟ್ಟಿನಿಂದ ತಂದೆಯು ನಿನ್ನನ್ನು ಯಮನಿಗೆ ಕೊಟ್ಟಿರುವೆನು ಎಂದು ನುಡಿದದ್ದನ್ನೂ, ಆದರೆ ನಚಿಕೇತನು ನಿನ್ನ ವಚನವನ್ನು ಸತ್ಯವಾಗಿ ಮಾಡಿಕೋ ಎಂದು ಹೇಳಿ ಯಮಲೋಕಕ್ಕೂ ಹೋಗಿ ಆತನ ಅನುಗ್ರಹದಿಂದ, ಅಂದರೆ ಯಮಧರ್ಮರಾಯನ ಅನುಗ್ರಹ ಹಾಗೂ ತಂದೆಯ ಆಶಯದಂತೆಯೇ ತತ್ವಜ್ಞಾನವನ್ನೇ ಸಂಪಾದಿಸಿದ್ದನ್ನು ನಾವು ಎಲ್ಲಿ ಸ್ಮರಿಸಿಕೊಳ್ಳಬಹುದು. ಇದೇ ನಚಿಕೇತನಿಗೆ ಯಮನು ಎಷ್ಟು ಬಗೆಯ ಕಾಮಗಳನ್ನು, ರಥಗಳನ್ನು, ನೃತ್ಯ ಗೀತಾದಿಗಳನ್ನು, ಭೂಮಿಯನ್ನು, ಅಧಿಪ ಆಧಿಪತ್ಯವನ್ನು, ದೀರ್ಘಾಯುಷ್ಯವನ್ನು, ಇಹಲೋಕದ ಸರ್ವ ಸೌಖ್ಯಗಳನ್ನು ಕೊಡುತ್ತೇನೆಂದರು. ತನಗೆ ತತ್ವಜ್ಞಾನವೇ ಬೇಕೆಂದು ಅವನು ಕೇಳಿಕೊಂಡದ್ದನ್ನು ಮನದಂದರೆ ಧರ್ಮ ಜ್ಞಾನಗಳಿಗಾಗಿ ಯಾವುದನ್ನಾದರೂ ಬಿಡುವುದಕ್ಕೆ ಸಿದ್ಧನಾಗಿರಬೇಕು. ಆದರೆ ಹೆಂಡಿರು ಮಕ್ಕಳು ಮುಂತಾದವುಗಳ ಪ್ರೀತಿಗಾಗಿ ಧರ್ಮ ಜ್ಞಾನಗಳನ್ನು ಬಿಡಬಾರದು ಎಂಬ ತತ್ವವೇ ಹೊರಡುತ್ತದೆ.
ತತ್ವಜ್ಞಾನಕ್ಕೆ ಸರಿಯಾದದ್ದು ಮತ್ತೆ ಯಾವುದು ಇದೆ? ಸಮುದ್ರ ಪರ್ಯಂತವಾದ ಇಡೀ ಭೂಮಿಯನ್ನು ಸರ್ವ ಸಂಪತ್ತುಗಳ ಸಮೇತವಾಗಿ ಕೊಟ್ಟರೂ ಜ್ಞಾನವೇ ಅದಕ್ಕಿಂತ ಹೆಚ್ಚಿನದೆನಿಸುವುದು ಎಂದು ಶ್ರುತಿಯಲ್ಲಿ ಹೇಳಿರುತ್ತದೆ. ಈ ಭಾವವನ್ನೇ ಇಲ್ಲಿ ಅಸಕ್ತಿ, ಅನಭಿಷ್ವಂಗ ಎಂಬ ಮಾತುಗಳಿಂದ ತಿಳಿಸಿರುತ್ತದೆ. ಧರ್ಮ ಪತ್ನಿ, ಧರ್ಮಪುತ್ರ, ಧರ್ಮದಿಂದ ಸಂಪಾದಿಸಿದ ಆಸ್ತಿ, ಆಳು, ಕಾಳು, ವಿದ್ಯೆ, ಕೀರ್ತಿ ಎಲ್ಲವೂ ಧರ್ಮಮಯವಾಗಿರಬೇಕು. ಕಾಮಕ್ಕೆ ವಶನಾಗಿ ಸ್ವೇಚ್ಛಾ ಪ್ರವೃತ್ತಿಯಿಂದ ಧರ್ಮವನ್ನು ಮುಳುಗಿಸಬಾರದು. ನಾವು ಸಂಪಾದಿಸುವ ಸಕಲ ದ್ರವ್ಯಗಳೂ ಧರ್ಮಕ್ಕಾಗಿ ವಿನಿಯೋಗವಾಗಬೇಕು. ಅಧರ್ಮದಿಂದ ಅನುಭವಿಸುವ ಭೋಗಕ್ಕೆ ವಿನಿಯೋಗವಾಗಬಾರದು. ಜನರು ನನಗೆ ವಿರಾಮವಿಲ್ಲ, ನನಗೆ ಕೆಲಸವಿದೆ ಎಂದು ಕ್ಷಣವೂ ಬಿಡುವಿಲ್ಲದೆ ಕೆಲಸ ಮಾಡುತ್ತಲೂ ಸಂಪಾದನೆ ಮಾಡುತ್ತಲೂ ಅದರಲ್ಲಿಯೇ ಜೀವನವನ್ನು ಪರಿಸಮಾಪ್ತಿ ಮಾಡುತ್ತಾರೆ. ಆದರೆ ಅವರು ಬಿಡುವಿಲ್ಲದೆ ವ್ಯವಹಾರ ಮಾಡಿದ್ದಾಗಲಿ ಧನವನ್ನು ದುಡಿದದ್ದಾಗಲಿ ಪ್ರಧಾನವಲ್ಲ. ಆ ಕೆಲಸವು ಯಾವ ರೂಪದ್ದು, ದುಡಿದದ್ದು ಹೇಗೆ ಹೇಗೆ ವಿನಿಯೋಗವಾಯಿತು, ಇದನ್ನು ನೋಡಬೇಕು. ಹೆಂಡಿರು ಮಕ್ಕಳಿಗಾಗಿ, ಅದರಲ್ಲಿಯೂ ತಾತ್ಕಾಲಿಕದ ಉಪಭೋಗಗಳಿಗಾಗಿ, ವಿಲಾಸಕ್ಕಾಗಿ ತಾವು ದುಡಿದಿದ್ದರೆ ಆಗ ನಮ್ಮ ಇಡೀ ಬಾಳೆ ವ್ಯರ್ಥವಾದಂತಾಯಿತು. ಧರ್ಮಕ್ಕಾಗಿ ಎಷ್ಟೇ ಸ್ವಲ್ಪ ವಿನಿಯೋಗವಾಗಿರಲಿ, ಅಷ್ಟು ಮಟ್ಟಿಗೆ ಅದು ಸಾರ್ಥಕವಾದಂತಾಯಿತು. ಮಾನವನ ಜೀವನಕ್ಕೆ ಒಂದು ಗುರಿ ಇರಬೇಕು. ಧರ್ಮ ಜ್ಞಾನಗಳೇ ಗುರಿಯಾಗಿರಲಿ. ಧರ್ಮ ಜ್ಞಾನಗಳಿಗಾಗಿಯೇ ಮಿಕ್ಕದ್ದೆಲ್ಲವೂ ವಿನಿಯೋಗವಾಗಲಿ. ಇದನ್ನು ಮರೆಯಬಾರದು. ಒಬ್ಬ ಬ್ರಾಹ್ಮಣನು ಒಮ್ಮೆ ನನ್ನೊಡನೆ ಮಾತನಾಡುವಾಗ, ನಾನು ಈವರೆಗೆ ಮಾಡಿದ ಗ್ರಂಥ ರಚನೆಯ ಉದ್ದೇಶವು ನೆರವೇರಿತು. ನನ್ನ ಮನಸ್ಸಿನಲ್ಲಿದ್ದ ಅಭಿಪ್ರಾಯವು ಇಂದಿಗೆ ಕಾರ್ಯಮುಖವಾಯಿತು. ನನ್ನ ಹೆಂಡತಿಯ ಕೊರಳಲ್ಲಿ ಒಂದು ಅಡ್ಡಿಕೆ ಹಾಕಿ ಆಕೆಯ ಇಷ್ಟಾರ್ಥವನ್ನು ಕೈಗೂಡಿಸಬೇಕೆಂದು ಎಷ್ಟೋ ವರ್ಷಗಳಿಂದ ಹಂಬಲಿಸುತ್ತಿದ್ದೆ. ಇಂದಿಗೆ ಆ ಹಂಬಲಿಕೆಯು ಹಣ್ಣಾಯಿತು ಎಂದನು. ಎಂಥ ವಿಪರೀತ ಬುದ್ಧಿಯು! ಬ್ರಾಹ್ಮಣ ಜನ್ಮಕ್ಕೆ ಇದೇಯೇ ಸಾಫಲ್ಯ. ಜೀವನದ ಗುರಿಯು ಮನಸ್ಸಿನಲ್ಲಿ ಇಲ್ಲದ ಮಿತಿಮೀರಿದ ಅಭಿಷ್ವಂಗಕ್ಕೆ ಇದೊಂದು ಉದಾಹರಣೆ.
ಇನ್ನು ಸನ್ಯಾಸಿಗಳ ವಿಷಯವಂತೂ ಹೇಳಬೇಕಾದದ್ದೇ ಇಲ್ಲ. ತ್ಯಾಗವೇ ಅವರ ಉಸಿರು. ತ್ಯಾಗದಿಂದಲೇ ಅಮೃತತ್ವವನ್ನು ಪಡೆಯುತ್ತಾರೆ ಎಂದು ಶ್ರುತಿ ಸಾರುತ್ತಿದೆ. ತ್ಯಾಗವೇ ಬದುಕು, ಭೋಗವೇ ಸಾವು ಎಂಬುದು ಅವರ ಜೀವನ ಸೂತ್ರವಾಗಿರಬೇಕು. ಲೋಕದಲ್ಲಿ ಮನುಷ್ಯನು ಅಭಿಮಾನವನ್ನು, ಆಸಕ್ತಿಯನ್ನು ಬಿಟ್ಟಷ್ಟು ಬದುಕಿದ, ಅದನ್ನು ಹಿಡಿದಷ್ಟು ಸತ್ತ ಎಂದು ತಿಳಿಯಬೇಕು. ನಿಜವಾದ ಭೋಗವು ಯಾವುದು? ಪರಮಾತ್ಮನ ಆನಂದ ಭೋಗವೇ ಭೋಗ. ತ್ಯಾಗವೆಂದರೆ ಯಾವುದು? ಸಂಗದ ಅಭಿಷ್ವಂಗದ ತ್ಯಾಗವೇ ತ್ಯಾಗ. ಎಷ್ಟು ಬಿಡಬೇಕು ಎಂದು ಕೇಳಬಾರದು, ಹೇಗೆ ಬಿಡಬೇಕು ಎಂದು ಕೇಳಬೇಕು. ಮನಸ್ಸಿನಲ್ಲಿ ಒಂದು ಧರ್ಮವಿರುತ್ತದೆ. ಅದಕ್ಕೆ ಪದಾರ್ಥವು ದೊಡ್ಡದಾಗಲಿ ಸಣ್ಣದಾಗಲಿ ಯಾವುದು ಸಿಕ್ಕಿದರೆ ಅದನ್ನು ಹಿಡಿದುಕೊಂಡು ಬಿಡುತ್ತದೆ. ಅದೇ ಸಕ್ತಿ, ಅದೇ ಅಭಿಷ್ವಂಗ. ಈ ಸಕ್ತಿಯನ್ನು, ಈ ಅಭಿಷ್ವಂಗವನ್ನು ಸಂಪೂರ್ಣವಾಗಿ ಬಿಟ್ಟು ಬಿಡಬೇಕು. ಬಿಡುವುದರಲ್ಲಿ ನಾನು ಇದನ್ನು ಬಿಟ್ಟಿದ್ದೇನೆ ಎಂಬ ಅಭಿಮಾನವೂ ಇರಬಾರದು. ಏಕೆಂದರೆ ಅದೂ ಅಭಿಷ್ವಂಗವೇ. ಏನ ತ್ಯಜಿಸಿ ತತ್ ತ್ಯಜ ಎಂಬಂತೆ ಯಾವ ಅಭಿಮಾನವನ್ನು ಇಟ್ಟುಕೊಂಡು ಎಲ್ಲವನ್ನೂ ಬಿಟ್ಟಿರುವೆನೋ ಎನ್ನುವೆವೋ ಆ ಅಭಿಮಾನವನ್ನು ಮೊದಲು ಬಿಟ್ಟು ಬಿಡಬೇಕು. ಅಭಿಮಾನ ತ್ಯಾಗವೇ ಸರ್ವ ತ್ಯಾಗವು. ಅಂದರೆ ನಾನು ಬಿಟ್ಟೆ ಎಂದು ಹೇಳುವುದರ ತ್ಯಾಗವೇ, ಆ ನಾನು ಎಂಬುದರ ತ್ಯಾಗವೇ ಸರ್ವ ತ್ಯಾಗವು. ಹೀಗೆ ಸಕ್ತಿಯನ್ನು, ಅಭಿಮಾನವನ್ನು ಬಿಡುವುದು ಜ್ಞಾನದ ಹತ್ತಿರಕ್ಕೆ ಸಾಧಕನನ್ನು ಒಯ್ಯುವುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.